ಕುರಿಗಾಯಿ ಹನುಮಂತನಿಗೆ ನಿಜಕ್ಕೂ ಈಗ ಏನಾಗಿದೆ? ಹೌದು, ನಿಜಕ್ಕೂ ಇದೊಂದು ತುಂಬ ನೋವಿನ ಮಾತು ಅಂತಲೂ ಕೂಡ ಹೇಳ್ಬೋದು. ಹೌದು, ಕುರಿಗಾಯಿ ಹನುಮಂತ ಇನ್ನು ನೆನಪು ಮಾತ್ರನ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹನುಮಂತ ಒಬ್ಬ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಒಂದು ಹಳ್ಳಿಯ ತಾಂಡದಲ್ಲಿ ಬಡ್ಡಿಯಲ್ಲಿದ್ದಂಥ ಅದ್ಭುತವಾದಂಥ ಹನುಮಂತ ಬಂದಂಥ ಹಾಗೆ ಅವನು ಆಡಿದಂಥ ಹಾಡನ್ನು ಆಡಿ ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಹತ್ತೊಂಬತ್ತರಂತೂ ಸಿಕ್ಕಾಪಟ್ಟೆ ಟ್ರೆಂಡಲ್ಲಿದ್ದಂಥ ಸಿಂಗರ್ ಅಂತಲೂ ಕೂಡ ಹೇಳ್ಬೋದು. ಈಗ ಸದ್ಯ ಅಲ್ಲಿ ಇಲ್ಲಿ ಅವಾಗವಾಗ ಒಂದೊಂದು ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಅವರೆಲ್ಲೂ ಕೂಡ ಕಾಣಸಿಗೋದೇ ಇಲ್ಲ. ಸದ್ಯ ಸಿನಿಮಾಗಳಲ್ಲಿ ಆತನಿಗೆ ಆಡುವಂಥ ಅವಕಾಶಗಳಂತೂ ಅಂದ ಅಂದುಕೊಂಡಂಗೆ ಸಿಗಲಿಲ್ಲ. ಇದೇ ಕಾರಣಕ್ಕಾಗಿ ಬೆಂಗಳೂರಿನಲ್ಲಿದ್ದಂಥ ಫ್ಲ್ಯಾಟನ್ನು ಕೂಡ ಮಾರಾಟವನ್ನು ಮಾಡಿ ಇಂದು ಊರಿನಲ್ಲಿ ಸೆಟಲ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಕುರಿಗಾಯಿ ಹನುಮಂತನದು ಮುಂದಿನ ತಿಂಗಳು ಮದುವೆಯೂ ಸಹ ಅಂತೆ. ಇನ್ನು ಕುರಿಗಾಯಿ ಹನುಮಂತ ಇಲ್ಲ ಅಂತ ಹೇಳೋದಕ್ಕೂ ಕಾರಣವೂ ಸಹ ಒಂದು ಇದೆ. ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ಈತ ಈಗ ದೂರನೇ ಉಳ್ಕೊಂಡಿದ್ದಾನೆ ಅಂತಲೂ ಸಹ ಹೇಳ್ಬೋದು. ಹೌದು, ಕುರಿಗಾಯಿ ಹನುಮಂತ ಸಿನಿಮಾ ರಂಗದಿಂದ ಕಂಪ್ಲೀಟಾಗಿ ಈಗ ದೂರ ಉಳ್ಕೊಂಡಿದ್ದಾನೆ. ಏಕೆಂದರೆ ಅಂದುಕೊಂಡ ಅವಕಾಶಗಳು ಸಿಗಲಿಲ್ಲ. ಇಲ್ಲಿ ನಾವು ಅಂದುಕೊಂಡ ರೀತಿ ಸರ್ವೈವ್ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡಂಥ ಹನುಮಂತ ಈ ಸವಾಸನೆ ಬೇಡ ಅಂತ ಇಡೀ ಸಿನಿಮಾ ರಂಗದಿಂದ ದೂರನೇ ಉಳ್ಕೊಂಡ. ಆದರೆ ಕೆಲವರು ಮಾತ್ರ ಬಿಗ್ ಬಾಸ್ಗೆ ಬರ್ಬೋದು ಅಂತ.